ನಿನ್ನೆ ಮುಂಜಾನೆ ಏಳು ಗಂಟೆಗೆ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಮಠದಿಂದ ಆರು ಜನ ಹೊಂಟೆವು. ನಮ್ಮ ಉದ್ದೇಶ ಕುಂಭಮೇಳದಲ್ಲಿ ಭಾಗವಹಿಸುವುದಕ್ಕಾಗಿ. ಸಾಯಂಕಾಲ ಪಂಚವಟಿಯನ್ನು ತಲುಪಿ ಪಂಚವಟಿಯೊಳಗೆ ರಾಮ, ಸೀತಾ, ಕಾಳಾರಾಮ ಘಾಟಗಳ ವೀಕ್ಷಣೆಯನ್ನು ಮಾಡಿ ರಾತ್ರಿ ಬಂದು ತ್ರಂಬಕೇಶ್ವರದಲ್ಲಿ ತಂಗಿದೆವು. ಬೆಳಗು ಮುಂಜಾನೆ ಸರಿಯಾಗಿ ಆರೂವರೆ ಗಂಟೆಗೆ ದೇವಸ್ಥಾನದ ದೇವಸ್ಥಾನದಲ್ಲಿ ಮುಂದೆ ಬಂದು ಪ್ರವೇಶ ಪಡೆದು tryambakeshwara ಜ್ಯೋತಿರ್ಲಿಂಗದ ದರ್ಶನವನ್ನು ಪಡೆದು ಧನ್ಯರಾದೆವು. ಸಾವಿರ ಸಾವಿರ ಭಕ್ತಾದಿಗಳು ನಿತ್ಯದಲ್ಲಿ ತ್ರಂಬಕೇಶ್ವರನ ದರ್ಶನಕ್ಕಾಗಿ ಬರ್ತಾ ಇದ್ದಾರೆ. ಈ nashik ದೊಳಗೆ tryambakeshwara ದೇವಾಲಯದ ಈ ಪರಿಸರ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಬೆಳೆದಿ ಬೆಳೆದಿದ್ದ ಇದೆ. ಆದರೆ tryambakeshwara ದೇವಾಲಯ ಅತ್ಯಂತ ಸುಂದರವಾದಂಥ ಕರಿ ಕಲ್ಲಿನೊಳಗೆ ಅತ್ಯಂತ ಕಲಾಕೃತಿಗಳೊಂದಿಗೆ ಪ್ರತಿಯೊಂದು ಇಂಚು ಇಂಚಿಗೆ ಕಲಾ ಕಲೆಯನ್ನು ಇದರೊಳಗೆ ಕೆತ್ತಿದಂಥ ಶಿಲ್ಪಿಗಳು ಇಂಥ ಕಲಾಕೃತಿಯನ್ನು ಇವತ್ತು ವಿಜ್ಞಾನಿಗಳು ಸಹಿತ ಸಾಧ್ಯ ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ನೋಡ್ತಾ ನೋಡ್ತಾ ಮನ ಸೆಳೆದು ಆ ಮನಸ್ಸು ತ್ರಂಬಕೇಶ್ವರನ ಮಂಟಪದೊಳಗೆ ಬಂದು ಕುಂತಾಗ ಆ ಗೋಪುರದ ಯಾವ ರೀತಿ ಪಿರಮಿಡ್ದೊಳಗೆ ಈ ಒಂದು ಅಲೌಕಿಕವಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಹರಿತದನೋ ಅದೇ ರೀತಿ ಪ್ರತಿಯೊಬ್ಬ ಭಕ್ತನಿಗೂ ಇಲ್ಲೇ ಅನುಭವಕ್ಕೆ ಬರ್ತದ. ಯಾವಾಗ ಅಂತಂದ್ರೆ ಅವ ತನ್ನ ಆತ್ಮನ ಕಡೆ, ಧ್ಯಾನದ ಕಡೆ ಲಕ್ಷ್ಯ ಕೊಟ್ಟಾಗ ಮಾತ್ರ. ಅಂಥ ದಿವ್ಯಾನುಭವವನ್ನು ನಾವೆಲ್ಲ ದರ್ಶನ ಮಾತ್ರದಿಂದ ತ್ರಂಬಕೇಶ್ವರನಲ್ಲಿ ಪಡ್ಕೊಂಡದ್ದು ಭಾಳ ಅತ್ಯಂತ ಸಂತೋಷದಾಯಕವಾಗಿದೆ. ಇದು ಅಲ್ಲದೆ tryambakeshwara ಅಂತಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಜಗತ್ತಿನ ಮೂಲ ಆದಿಪುರುಷರಿವರು. ಉತ್ಪತ್ತಿ, ಸ್ಥಿತಿ, ಸಂಹಾರ. ಹಂಗ ಸತ್ವಗುಣ, ರಜೋಗುಣ, ತಮೋಗುಣ ಇವಕ್ಕ ಇರ್ತಕ್ಕಂಥ ದೇವತೆಗಳ ಅಧಿಷ್ಠಾನ ಮೂರ್ತಿ ಆ ಪರಬ್ರಹ್ಮ ಪರಮೇಶ್ವರ ಪರಶಿವ. ಆ ಪರಶಿವನ ಒಂದು ಜ್ಯೋತಿರ್ಲಿಂಗ ಇಲ್ಲೇ ಸ್ಥಾಪಿಸಲ್ಪಟ್ಟದ. ಅನಾದಿ ಕಾಲದಿಂದಲೂ ಈ ದೇವಸ್ಥಾನ ಬೆಳೀತಾ ಬಂದದ. ಅದರಿಂದ ಅಸಂಖ್ಯಾತ ಭಕ್ತರು ಇಲ್ಲಿ ದರ್ಶನ ಪಡೆದು ಮುಕ್ತರಾಗ್ತಾ ಇದ್ದಾರೆ. ಅಂಥ ಮುಕ್ತಿಯ ಮಾರ್ಗವನ್ನು ಸರಿಯಾದ ರೀತಿಯೊಳಗೆ ದರ್ಶನ, ಸ್ಪರ್ಶನ, ಸಂಭಾಷಣ ಹಾಗೂ ಸತ್ಸಂಗ, ಆ ಸತ್ಸಂಗದ ಸದ್ವಿನಿಯೋಗವನ್ನು ನಾವೆಲ್ಲ ದರ್ಶನಾರ್ಥಿಗಳು ಮಾಡಿಕೊಂಡಾಗಲೇ ನಮ್ಮ ನಿಜವಾದ ಸ್ವಸ್ವರೂಪ ಆತ್ಮಸ್ವರೂಪಕ್ಕೆ ಹೋಗಿ ಮುಟ್ಲಿಕ್ಕೆ ಸಾಧ್ಯತೆ. ಅಂಥ ಒಂದು ಪುಣ್ಯ ಭೂಮಿಯ ಕಣಕಣದಲ್ಲಿಯೂ ಪರಮಾತ್ಮ ಇರೋದು ಸತ್ಯ, ಚೈತನ್ಯ ಇರೋದು ಸತ್ಯ. ಅದೇ ಚೈತನ್ಯ ಪರಮಾತ್ಮನ ರೂಪದೊಳಗೆ ಆಕಾರಗೊಂಡು ಅಂಥ ಒಂದು ಲಿಂಗದೊಳಗೆ ನೆಲೆಯಾಗಿ ಜ್ಯೋತಿರ್ಲಿಂಗ ರೂಪದೊಳಗೆ ಈ ದೇಶದೊಳಗೆ ಹನ್ನೆರಡು ಜ್ಯೋತಿರ್ಲಿಂಗಗಳು ಪ್ರತಿಷ್ಠಾಪಿಸಲ್ಪಟ್ಟಾವ. ಈ ಎಲ್ಲ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನ ಪಡೆದರೆ ಆ ಮಾನವ ಮುಕ್ತನಾಗ್ತಾನನ್ನುವಂಥ ವೇದ ಉಪನಿಷತ್ತಿನೊಳಗೆ ಇದು ಉಲ್ಲೇಖದ. ಅದನ್ನು ಇವತ್ತ ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಸಲುವಾಗಿ ಸಾಧ್ಯವಾದಷ್ಟು ನಾವು ತೀರ್ಥಯಾತ್ರೆ, ತೀರ್ಥಕ್ಷೇತ್ರಗಳ ದರ್ಶನ ಮಾಡ್ಕೋತನ ಇವತ್ತ ನಡೆಯತಕ್ಕಂಥ mahakumba Mela ದೊಳಗೆ ಪಾಲ್ಗೊಳ್ಳಬೇಕನ್ನುವಂಥ ಇಚ್ಛೆಯಿಂದ ಹೊರಟಿದ್ದೇವೆ. ನಮ್ಮ ಕೂಡ ಮಾಧವಾನಂದ ಶೇಗುಣಸಿಯವರು, ಪ್ರಕಾಶ್ ಕಾಲ್ತಿಪ್ಪಿಯವರು, ಬಸವರಾಜ್ ಕಣಬೂರವರು ಹಾಗೂ ಹಾಗೂ ಚನಗೊಂಡ ಇಂಗಳಿಗೆಯವರು ಹಾಗೂ ಈ ಗಾಡಿಯ ಸಾರಥಿ ಸಂಗಮೇಶ್ ನಿವರ್ಗಿ, ನಾವೆಲ್ಲರೂ ಕೂಡಿಕೊಂಡು ಅತ್ಯಂತ ಸುಂದರವಾದಂಥ ಪಯಣದೊಳಗೆ ಹಾಂ ಎಲ್ಲ ರೀತಿಯ ಸೃಷ್ಟಿ ಸೌಂದರ್ಯವನ್ನು ಸವಿತಾ ಅಲ್ಲಿಂದ ಇಲ್ಲಿಗೆ ನಮ್ಮ ಮನಸ್ಸನ್ನು ಸಂಗಮನಾಥನಿಂದ ಪ್ರಯಾಗದವರೆಗೆ ನಮ್ಮ ಜರ್ನಿ ಸುಖಕರವಾಗಲಿ ಅಂತ ತಿಳ್ಕೊಂಡು ನಾವೆಲ್ಲ tryambakeshwara ನಲ್ಲಿ ಬೇಡಿಕೊಂಡು ಮುಂದೆ ಸಾಗುತ್ತಿದ್ದೇವೆ. ಎಲ್ಲ ಜಗತ್ತಿನ ಪ್ರತಿಯೊಬ್ಬ ಮಾನವನಿಗೂ, ಗುರು ಹಿರಿಯರಿಗೂ, ದಾರ್ಶನಿಕರಿಗೂ, ರಾಜಕಾರಣಿಗಳಿಗೂ, ಸಮಾಜ ಕಾರ್ಯಕರ್ತರಿಗೂ, ಆರ್ಥಿಕ ತಜ್ಞರಿಗೂ ನಮ್ಮ ಅನಂತ ಕೋಟಿ ನಮಸ್ಕಾರಗಳು.